ಒಂದು ಸಂಘ ಅಂತಿದ್ಮೇಲೆ ಆ ಸಂಘನಲ್ಲಿ ಇರ್ತಕ್ಕಂಥ ಸದಸ್ಯರು ಹೆಂಗಪ್ಪ ಅಂದ್ರ ಅವ್ರು ಯಾರೋ ಒಬ್ರು ಒಂದು ಯಾವುದೇ ಒಂದು ಕೆಲಸ ಮಾಡ್ಕೋತ ಮೆಟ್ಟಿಗೆ ಹತ್ತಂತ ಉದಾಹರಣೆ ನನ್ನ ಊರಿನಲ್ಲಿ. ಹಾಗೆ ಈ ಬಸವೇಶ್ವರ ನಾಟ್ಯ ಸಂಘವನ್ನು ನಮ್ಮೂರಿನ ಯುವಕರು ಕಟ್ಕೊಂಡು ಈ ನಾಟಕವನ್ನು ನಡೆಸಿಕೊಡುತ್ತಿದ್ದಾರೆ. ಅತಿ ಸುಂದರವಾಗಿ ಈ ನಾಟಕವನ್ನು ಕಟ್ಟಿಕೊಡ್ತಾರೆ ಅಂತೇಳಿ ನಿಮಗೆ ನಾನು ಭರವಸೆ ಕೊಡ್ತೀನಿ. ಹಾಗೆ ಈ ನಾಟಕದ ಇನ್ನೊಬ್ಬ ನನ್ನ ಊರಿನ ಪದವಿ ಪೂರ್ವ ಕಾಲೇಜಿನ ಶಿಕ್ಷಕರಾದಂತಹ ಪ್ರೊಫೆಸರ್ ಆದಂತಹ ಶ್ರೀಶೈಲ್ ಖಾನಪ್ಪನವ್ರ ಗುರುಗಳು ಒಂದೆರಡು ಮಾತುಗಳನ್ನು ಮಾತಾಡ್ಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
Hello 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 hello
ಮನದಲ್ಲಿ ಜಗಜ್ಯೋತಿ ಬಸವೇಶ್ವರರನ್ನ ನೆನೆಯುತ್ತಾ ನಮ್ಮ ಕದಾಂಪುರ ಗ್ರಾಮದಲ್ಲಿ ವಿಶ್ವಗುರು ಬಸವೇಶ್ವರರ ಜಯಂತಿಯನ್ನು ನಾವು ನಿನ್ನೆಯಿಂದ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಿನ್ನೆ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲೇ ಒಳ್ಳೆಯ ಸಾಧನೆ ಮಾಡಿದಂಥ ಸಾಧಕರಿಗೆ ಒಂದು ಪುರಸ್ಕಾರ ಸಮಾರಂಭವನ್ನು ನಡೆಸಲಾಯಿತು. ಅದೇ ರೀತಿಯಲ್ಲಿ ಇಂದು ಬಸವೇಶ್ವರರ ಒಂದು ಪಲ್ಲಕ್ಕಿ ಉತ್ಸವವನ್ನು ಬಹಳ ಉತ್ತಮ ರೀತಿಯಲ್ಲಿ ನಡೆಸಿಕೊಟ್ಟಿವಿ. ಅದೇ ರೀತಿ ಈಗ ಈ ಕಾರ್ಯಕ್ರಮದ ಒಂದು ಮುಕ್ತಾಯ ಸಮಾರಂಭವನ್ನು ನಾವು ಏರ್ಪಡಿಸಿದ್ದೇವೆ. ಈ ಒಂದು ಮುಕ್ತಾಯ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ವೇದಮೂರ್ತಿ ಗುರಯ್ಯ ಬುಧವಂತಯ್ಯ ಹಿರೇಮಠ ಹಾಗೂ ಅಮರಯ್ಯ ಮಠಪತಿ ಮತ್ತು ಪಂಚಾಕ್ಷರಿ ಇವರಿಗೆ ನಮಸ್ಕರಿಸುತ್ತಾ ಮತ್ತು ನಮ್ಮ ಸಮಾಜದ ಯುವ ಧುರೀಣರು ಹಾಗೂ ಮುಖಂಡರು ಆದಂಥ ಲಾಗ್ಲುಟೆಯವರು ಮತ್ತು ಅದೇ ರೀತಿ ಈ ಕಾಂಗ್ರೆಸ್ನ ಧುರೀಣರಾದಂಥ ಮಂಜು ಕಾಜೂರವರೇ ಮತ್ತು ಈ ನಾಟಕದ ನಾಟಕ ಕಂಪನಿಯ ಅಧ್ಯಕ್ಷರಾದಂಥ ಪರಸು ಹೊನ್ನಾಳ್ ಅವರೇ ಮತ್ತು ಈ ಕಂಪನಿಯ ಮಾಲಕರುಗಳೇ, ಮ್ಯಾನೇಜರ್ಗಳೇ, ಪಾತ್ರಧಾರಿಗಳೇ, ಈ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ನಮ್ಮ ಕದಾಂಪುರ ಗ್ರಾಮದ ಗುರು ಹಿರಿಯರೇ, ಈ ನಾಟಕವನ್ನು ನೋಡಲಿಕ್ಕೆ ಬಂದಂಥ, ಪ್ರೋತ್ಸಾಹಿಸಲಿಕ್ಕೆ ಪ್ರೋತ್ಸಾಹಿಸಲಿಕ್ಕೆ ಬಂದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಹಾಗೂ ತಾಯಂದಿರೇ, ಇಲ್ಲಿ ನೀವೆಲ್ಲರೂ ನಾಟಕವನ್ನ ನೋಡಿ ಆನಂದಿಸಲಿಕ್ಕೆ, ಸಂತೋಷನ ವ್ಯಕ್ತಪಡಿಸಲಿಕ್ಕೆ ಇಲ್ಲಿ ಬಂದಿದ್ದೀರಿ. ಆದರೆ ಈಗ ನಾನು ಮಾತನಾಡುವುದು ಅಷ್ಟು ಸರಿ ಅನಿಸೋದಿಲ್ಲ. ಆದರೂ ಕೂಡ ನಿಮ್ಮೆಲ್ಲರ ಅಪೇಕ್ಷೆಯಂತೆ ಬಸವಣ್ಣವರ ಬಗ್ಗೆ, ವಿಶ್ವಗುರು ಬಸವಣ್ಣವರ ಬಗ್ಗೆ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶ್ವಗುರು ಬಸವಣ್ಣವರು ಈ ಸಮಾಜದಲ್ಲಿ ನಡೆಯುವಂತಹ ಅಸಮಾನತೆಯನ್ನ ತೊಲಗಿಸುವ ಸಲುವಾಗಿ, ಇಲ್ಲಿ ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳನ್ನು ಹೋಗಲಾಡಿಸುವ ಸಲುವಾಗಿ ಅವರು ತಮ್ಮ ವಚನಗಳ ಮೂಲಕ ಅದನ್ನು ನಿವಾರಣೆ ಮಾಡುವ ಸಲುವಾಗಿ, ಸಮಾಜದಲ್ಲಿ ಸಮಾನತೆಯನ್ನು ತೆಗೆದುಕೊಂಡು ಬರುವ ಸಲುವಾಗಿ ಅವರು ಸಾಕಷ್ಟು ಹೋರಾಟವನ್ನು ಮಾಡಿದರು. ಅಷ್ಟೇ ಅಲ್ಲದೆ ಅವರು ಯಾಕಂದ್ರೆ ನಮ್ಮ ಅವರ ಕಾಲಕ್ಕೆ ಹನ್ನೆರಡನೇ ಶತಮಾನದ ಒಳಗೆ ಇವತ್ತೇನು ನಾವು ಮೇಲು ಕೀಳು ಜಾತೀಯತೆಯನ್ನ ಮಾಡ್ತಾ ಇದ್ದೀವಲ್ಲ, ಮೇಲ್ಜಾತಿ ಕೆಳಜಾತಿ ಅನ್ನೋದನ್ನ ಹೋಗಲಾಡಿಸುವ ಸಲುವಾಗಿ ಈ ಎಂಟುನೂರು ವರ್ಷಗಳ ಹಿಂದಿನ, ಎಂಟುನೂರ ತೊಂಬತ್ಮೂರು ವರ್ಷಗಳ ಹಿಂದಿನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರಯತ್ನ ಮಾಡಿದ್ರು. ಅದು ಅದಕ್ಕೆ ಅವರು ಹೇಳ ಬರೇ ನಾವು ಏನ್ ಮಾಡ್ತೀವಿ, ವರ್ಷ ಆಚರಣೆ ಮಾಡ್ತೀವಿ, ಆ ರೀತಿ ನಡುನಂತೀವಿ, ಮತ್ತೆ ನಮ್ಮ ದಾರಿ ಬಿಡುದಿಲ್ಲ ನಾವು. ಅದಕ್ಕೆ ಅವರ ಒಂದು ವಚನವನ್ನ ನಾವು ನಮ್ಮ ಜೀವನದಲ್ಲಿ ಪಾಲಿಸಿದ್ದೇ ಆಯ್ತಂದ್ರೆ ಈ ಸಮಾಜದಲ್ಲಿ ಸಮಾನತೆಯನ್ನ ತೆಗೆದುಕೊಂಡು ಬರ್ತೀವಿ, ಒಂದು ಭವ್ಯ ಭಾರತವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥ ಮಾತನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೇಳ್ತಾರೆ ಅವರು ಒಂದು ವಚನದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನುತ್ತಿರಬೇಕು ಕೂಡಲ ಸಂಗಮ ದೇವ ಅಂತ ಅನ್ನುವಂಥ ವಚನದಲ್ಲಿ ಹೇಳ್ತಾ ಇದ್ದಾರೆ ಅವರು. ಅಂದ್ರೆ ಏನಿದರ ಅರ್ಥ? ನಾವು ನೀವು ಮಾತಾಡ್ತೀವಿ, ಯಾವ ತರನಾಗಿ ಮಾತಾಡ್ಬೇಕಂದ್ರೆ ಅದು ಮುತ್ತಿನ ಹಾರದಂತಿರಬೇಕು. ನಮ್ಮ ನಿಮ್ಮ ಮಾತು ಬೇರೆ ಯಾವ ವ್ಯಕ್ತಿಗೆ ನೋವನ್ನು ಉಂಟು ಮಾಡ್ತಿರಬಾರ್ದು. ಆ ತೆರನಾಗಿ ಆ ತೆರನಾಗಿ ನಾವು ಮಾತಾಡಬೇಕು. ಅದೇ ರೀತಿ ನುಡಿದರೆ ಮಾಣಿಕ್ಯದ ದೀಪ್ತಿ ಅಂದ್ರೆ ಮಾಣಿಕ್ಯ ಅಂದ್ರೆ ವಜ್ರ ಹೊಳಿತಾ ಇರ್ತದೆ. ಆ ಹೊಳೆಯುವುದರ ಮೂಲಕವಾಗಿ ನಮ್ಮೆಲ್ಲರನ್ನ ಅದು ಅಟ್ರಾಕ್ಷನ್ ಮಾಡ್ತದೆ. ಅದಕ್ಕೆ ನಾವು ಮಾ ನಮ್ಮ ಮಾತು ಕೂಡ ಅದೇ ತೆರನಾಗಿರ್ಬೇಕು, ಅಟ್ರಾಕ್ಷನ್ ಮಾಡ್ತಿರ್ಬೇಕು. ಆನಂತರ ಸ್ಫಟಿಕದ ಸಲಾಕೆ ಅಂತಿರ್ಬೇಕು. ಆ ಮಾತು ಎಂದೂ ಬದಲಾವಣೆ ಆಗ್ತಿರ್ಬ ಆಗ್ಬಾರ್ದು. ಈ ಸಲಾಕೆ ಹೆಂಗ ಹಿಂಗೆ ಗಟ್ಟಿಯಾಗಿರ್ಬೇಕದು. ಅದಕ್ಕೆ ಇವತ್ತು ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಂಥ ನಾಯಕರು ಮಾತಾಡ್ತಾರೆ, ಇವತ್ತೊಂದು ಹೇಳ್ತಾರೆ, ನಾಳೆಗೆ ನಾ ಆ ರೀತಿ ಹೇಳಿಲ್ಲ, ಅದನ್ನ ತಿರುಚಾರ ಅಂತ ಹೇಳ್ತಾರೆ. ಆ ರೀತಿ ಅಂತ ಕೆಲಸವನ್ನು ಮಾಡಬಾರ್ದು. ಅದಕ್ಕೆ ಬಸವಣ್ಣವರ ಮಾರ್ಗದಲ್ಲಿ ನಡೆದು ಒಳ್ಳೆ ರೀತಿಯಾಗಿ ನಡೆದು ಈ ಒಳ್ಳೆಯ ರಾಷ್ಟ್ರವನ್ನ ಕಟ್ಟೋಣ, ಒಳ್ಳೆಯ ಸಮಾಜವನ್ನ ಕಟ್ಟೋಣ ಅಂತ ಹೇಳಿ ನನಗೆ ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಬಸವ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.